ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೇಮಿಂಗ್ ಮೇಲೆ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ದಿನದ ಹೈಲೈಟ್ಸ್ಗಳನ್ನ ನೋಡ್ಕೊಂಬರೋಣ ಬನ್ನಿ. ಎಪಿಸೋಡ್ ಪ್ರಾರಂಭದಲ್ಲಿ ಕಾಕ್ರೋಚ್ ಸುಧಿ ಹಾಗೂ ಜಾನ್ವಿ ಅವರು ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಬಂದಿರೋದು ಎಲ್ರಿಗೂ ಸ್ಫೂರ್ತಿ ಅಂತ ಹೇಳಿದ್ರು. ಜಾನ್ವಿ ಅವರು ಮಲ್ಲಮ್ಮ ತಮ್ಮ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದಾರೆ ಅಂತ ವಿವರಿಸಿದಾಗ ಮಲ್ಲಮ್ಮ ಅವರು ಭಾವುಕರಾದರು. ಇನ್ನು ಜಾನ್ವಿ ಡೈವೋರ್ಸ್ ಬಗ್ಗೆ ಮಾತು ಹೊರಳಿದಾಗ ಮಲ್ಲಮ್ಮ ನೀನೇನಾದರೂ ಗಂಡನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕಿತ್ತು ಅನ್ನೋ ರೀತಿ ಹೇಳಿದಾಗ ಜಾನ್ವಿ ತಮ್ಮ ಡೈವೋರ್ಸ್ಗೆ ನಿಜವಾದ ಕಾರಣ ಹೇಳಿ ತಮ್ಮ ಜೊತೆ ಮದುವೆ ಆಗಿದ್ರು ಕೂಡ ಇನ್ನೊಬ್ಬರನ್ನ ಮದುವೆ ಮಾಡ್ಕೊಂಡ ಕಾರಣಕ್ಕೆ ಅವರಿಂದ ಡೈವೋರ್ಸ್ ಪಡ್ಕೊಂಡೆ ಅಂತ ತಿಳಿಸಿದ್ರು. ಮಲ್ಲಮ್ಮ ಹಾಗೂ ಜಾನ್ವಿ ಇಬ್ಬರು ಮಾತುಕತೆ ಕೇಳಿದಾಗ ಎರಡು ವಿಭಿನ್ನ ಪ್ರಪಂಚಗಳ, ಎರಡು ವಿಭಿನ್ನ ಚಿಂತನೆಗಳ ಸಮಾಗಮದ ರೀತಿ ವೀಕ್ಷಕರಿಗೆ ಭಾಸ ಆಗ್ತಿತ್ತು. ಇನ್ನು ಲವರ್ ಬಾಯ್ ಅಭಿಷೇಕ್ ತಮ್ಮ ಎರಡು ದೋಣಿ ಮೇಲಿನ ಪ್ರಯಾಣ ಮುಂದುವರಿಸಿದ್ರು. ಇತ್ತ ಕಡೆ ರಾಶಿಕಾ, ಅತ್ತ ಕಡೆ ತಮ್ಮ ಜೋಡಿ ಅಶ್ವಿನಿ. ಅಶ್ವಿನಿ ಅವ್ರ ಜೊತೆ ಇವತ್ತು ಅವರು ತಮ್ಮದೇ ಪ್ರಪಂಚದಲ್ಲಿ ಮುಳುಗ್ ಹೋದ ಹಾಗೆ ಕಂಡು ಬಂದರು. ಎಪಿಸೋಡ್ನ ಎರಡನೇ ಭಾಗದಲ್ಲಿ ಅಣ್ಣಂಗೆ ಯಾಕೋ ಲೈಟಾಗಿ ಅಶ್ವಿನಿ ಅವ್ರ ಮೇಲೆ ಲವ್ ಆಗಿರೋ ಹಾಗೆ ಕಂಡು ಬಂತು. ನಿನಗೊಂದು ಸೀಕ್ರೆಟ್ ಹೇಳ್ತೀನಿ, ನೀನು ತುಂಬ ಪ್ರಿಟಿಯಾಗಿ ಕಾಣಿಸ್ತಿದೀಯಾ ಅಂತ ಹೇಳಿದ್ರು. ಅಭಿಷೇಕ್ ಒಬ್ಬ ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಇರೋ ಪೊಟೆನ್ಷಿಯಲ್ ಕ್ಯಾಂಡಿಡೇಟ್. ಅವರು ಈ ರೀತಿ ಹೆಚ್ಚಾಗಿ ಹುಡುಗಿಯರ ಜೊತೆ ಕಾಲ ಕಳೀತಾ ತಮ್ಮ ಗುರಿನ ಮರೀತಾ ಇದ್ದಾರೆ ಅಂತ ನಮಗನ್ನಿಸ್ತು. ಎರಡನೇ ದಿನ ಮನೆಯಲ್ಲಿ ಹಾಕಿದ ವೇಕಪ್ ಸಾಂಗ್ ಅಂದರೆ ಅದು ಎಕ್ಕ ಚಿತ್ರದ ಕಂಗ್ರ್ಯಾಚುಲೇಷನ್ಸ್ ಜಾನು ಹಾಡು. ಇದು ಬ್ಯಾಂಗಲ್ ಬಂಗಾರಿ ಕಾವ್ಯ ಬಗ್ಗೆ ಆಗಿತ್ತು ಅಂತ ನಿನ್ನೆ ಎಪಿಸೋಡ್ನಲ್ಲಿ ಡಾಗ್ ಸತೀಶ್ ಕಾವ್ಯಾಗಿ ಮಾಡಿದ ಲವ್ ಪ್ರಪೋಸ್ ನೋಡಿದ್ರೆ ಗೊತ್ತಾಗಿರೋದು. ಅಥವಾ ಇದು ಸೀಸನ್ನ ರಿಯಲ್ ಬ್ಯಾಂಗಲ್ ಬಂಗಾರಿ ಮಲ್ಲಮ್ಮ ಅವ್ರ ಬಗ್ಗೆ ಕೂಡ ಆಗಿರಬಹುದು. ಇನ್ನು ಲೆಮನ್ ಟೀ ಮಲ್ಲಮ್ಮ ಇವತ್ತು ಡಂಬಲ್ಸ್ ಮಲ್ಲಮ್ಮ ಮತ್ತು ವರ್ಕೌಟ್ ಮಲ್ಲಮ್ಮ ಆಗಿ ಗಾರ್ಡನ್ ಏರಿಯಾ ಪೂರ್ತಿ ಮಿಂಚಿದ್ರು. ಇನ್ನು ಸೀಸನ್ನ ಮೊದಲನೇ ದಿನ ಬಿಗ್ ಬಾಸ್ ಒಂಟಿಗಳ ಬಗ್ಗೆ ಹೇಳಿದ್ದು, ಒಂಟಿಗಳು ಮನೆಯ ಅರಸ ಅರಸಿಯರಾಗಿದ್ದು ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಾರೆ, ಹಾಗಾಗಿ ಅವ್ರಿಗೆ ಸಿಗೋ ಸವಲತ್ತುಗಳ ಭಾಗ ಆಗಿ ಅವರು ಅಡುಗೆ, ಸ್ವಚ್ಛತೆ ಹೀಗೆ ಯಾವುದೇ ಕೆಲಸ ಮಾಡೋ ಅಗತ್ಯ ಇರೋದಿಲ್ಲ, ಮನೆಯ ಮೇಲ್ವಿಚಾರಕರು ಮಾತ್ರ ಆಗಿರ್ತಾರೆ ಅಂತ ಸ್ಪಷ್ಟವಾಗಿ ತಿಳಿಸಿದರು. ಇಲ್ಲೆಲ್ಲೂ ಜಂಟಿಗಳು ಮನೆಯ ಸೇವಕರ ರೀತಿ ಅವರ ಕೈನಲ್ಲಿ ತಮ್ಮ ಪರ್ಸನಲ್ ಕೆಲಸಗಳನ್ನು ಕೂಡ ಒಂಟಿಗಳು ಮಾಡಿಸ್ಕೋಬಹುದು ಅಂತ ಹೇಳಿರಲಿಲ್ಲ. ಆದರೆ ಒಂಟಿಗಳು ಜಂಟಿಗಳನ್ನು ತಮ್ಮ ಪರ್ಸನಲ್ ಅಸಿಸ್ಟೆಂಟ್ಗಳ ರೀತಿ ಮನಬಂದಂತೆ ತಮ್ಮ ಪರ್ಸನಲ್ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ನಮಗನ್ನಿಸ್ತು. ಈ ರೀತಿ ದಬ್ಬಾಳಿಕೆಗೆ ಹೆಚ್ಚು ಗುರಿಯಾದವರು ಅಂದರೆ ಅದು ಗಿಲ್ಲಿ ನಟ ಅವರು. ಒಂಟಿಯಾದ ಧನುಷ್ ಅವರು ಗಿಲ್ಲಿ ನಟ ಹಾಗೂ ಕಾವ್ಯ ಅವ್ರನ್ನ ಕರೆದು ಕಾಕ್ರೋಚ್ ಸುಧಿ ಅವರಿಗೆ ಕಾಫಿ ಕೊಟ್ಟು ಬಾ ಅಂತ ಹೇಳ್ತಾರೆ. ಇದರಿಂದ ಬೇಸರಗೊಳ್ಳೋ ಗಿಲ್ಲಿ ಇದಕ್ಕೆ ತಮ್ಮದೇ ಕಾಮಿಡಿ ರೀತಿ ಉತ್ತರ ಕೊಡೋಕೆ ಸುಧಿ ಅವರಿಗೆ ಕಾಫಿ ಕೊಡುವಾಗ ಕಾಫಿಯಲ್ಲಿ ಕಾಕ್ರೋಚ್ ಬೀಳೋದು ನೋಡಿದ್ದೀನಿ, ಆದರೆ ಇಲ್ಲಿ ಕಾಕ್ರೋಚೇ ಕಾಫಿ ಕುಡಿತಿದೆ ಅಂತ ಪಂಚ್ ಡೈಲಾಗ್ ಕೂಡ ಹೊಡಿತಾರೆ. ಗಿಲ್ಲಿ ಅವರನ್ನು ಇನ್ನೂ ಹೆಚ್ಚು ಆಟ ಆಡಿಸೋಕೆ ಅಲ್ಲೇ ಇದ್ದ ಧ್ರುವಂತ್ ನೀವು ಕಾಫಿ ಕೊಟ್ಟ ರೀತಿ ಸರಿಯಿಲ್ಲ ಅಂತ ಆಕ್ಷೇಪ ತೆಗೆದು ಮತ್ತೊಮ್ಮೆ ಕಾಫಿ ಸರಿ ಕೊಡಿ ಅಂತ ಗಿಲ್ಲಿ ಅವರನ್ನ ಒತ್ತಾಯಿಸ್ತಾರೆ. ಆಗ ಮತ್ತೆ ಕಾಫಿ ಕಪ್ ತೆಗೆದುಕೊಳ್ಳೋ ಗಿಲ್ಲಿ ಅದರಲ್ಲಿ ಸ್ವಲ್ಪ ಕುಡಿದು ಸುದಿ ಅವರಿಗೆ ಕಾಫಿ ಕಪ್ ಕೊಡ್ತಾರೆ. ಕಾಫಿ ಒಂಟಿಗಳಿಗೆ ಸೇರಿದ್ದು, ಅದನ್ನು ಜಂಟಿಗಳು ಕುಡಿಬಾರ್ದು ಅಂತ ಗೊತ್ತಾಗಿ ಕುಡಿದ ಕಾಫಿನ ರೆಸ್ಟ್ ರೂಮ್ಗೆ ಹೋಗಿ ಉಗಿತಾರೆ. ಗಿಲ್ಲಿ ಅವರು ನಿಯಮ ಉಲ್ಲಂಘನೆ ಮಾಡಿದ್ರು ಅಂತ ಒಂಟಿಗಳು ಗಿಲ್ಲಿ ಮೇಲೆ ಮುಗಿಬೀಳ್ತಾರೆ. ಇನ್ನು ಜಂಟಿಗಳು ಮಲಗುವ ಹಾಗೂ ಶೌಚದ ಸಮಯ ಬಿಟ್ಟು ಮಿಕ್ಕ ಸಮಯ ಜಂಟಿಯಾಗಿ ಇಲ್ಲದೆ ಇದ್ದದನ್ನು ಒಂಟಿಗಳು ಮೇಲ್ವಿಚಾರಣೆ ಮಾಡದ ಕಾರಣ ಅವರು ಗೆದ್ದ ಹದಿನಾಲ್ಕು ದಿನಸಿ ಬುಟ್ಟಿಗಳಲ್ಲಿ ಹನ್ನೊಂದು ಬುಟ್ಟಿಗಳನ್ನ ಜೊತೆಗೆ ತಯಾರಿಸಿರೋ ಅಡುಗೆ ಸಮೇತ ಸ್ಟೋರ್ ರೂಮ್ನಲ್ಲಿ ವಾಪಸ್ ಇಡಿ ಅಂತ ದೊಡ್ಡ ಶಾಕ್ ಕೊಡ್ತಾರೆ ಬಿಗ್ ಬಾಸ್. ಈ ಸಮಯದಲ್ಲಿ ಗಿಲ್ಲಿ ಅವರು ಎದ್ದು ಬಿದ್ದು ನಕ್ಕಿದ್ದು, ಕಾವ್ಯ ಗಿಲ್ಲಿ ಅವರಿಗೆ ನಗಬೇಡ ಅಂತ ಗದರಿಸಿದ್ದು, ಅವ್ರು ನಂಗೆ ಉರಿಸಿದ್ದಕ್ಕೆ ನಾನು ಅವ್ರಿಗೆ ಉರಿಸ್ದೆ ಅಂತ ಗಿಲ್ಲಿ ಹೇಳಿದ್ದು ಎಲ್ಲ ಒಳ್ಳೆ ಮಜಾ ಕೊಡ್ತು. ಅದೇ ರೀತಿ ಸ್ಪಂದನ ಅವರು ಹೇಳಿದಾಗೆ ತಮ್ಮ ತಪ್ಪಿಂದ ಬೇರೆಯವರಿಗೆ ಊಟ ಹೋಗ್ತಿದೆ ಅಂದರೆ ಅದು ಬ್ಯಾಡ್ ಅಂತ ಹೇಳಿದ್ದು ಸರಿ ಇತ್ತು. ಗಿಲ್ಲಿ ನಟ ಅವರು ಕೂಡ ತಾವು ಎಲ್ಲಿ ಕಾಮಿಡಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಗಮನ ಇಟ್ಕೊಳ್ಬೇಕು. ಪರಿಸ್ಥಿತಿ ಗಂಭೀರವಾಗಿದ್ದಾಗ ಕಾಮಿಡಿ ಮಾಡೋದು ಜೊತೆಗೆ ಕಾಮಿಡಿನ ಒಂದು ಹಂತ ಮೀರಿ ಮಾಡೋಕ್ಕೆ ಹೋಗೋದು ಅವರಿಗೆ ತಿರುಗಬಾಣ ಆಗುತ್ತೆ. ಅದು ಅವರಿಗೆ ಇವತ್ತು ಆಯಿತು ಕೂಡ. ಜಾನ್ವಿ ಮತ್ತು ಮಲ್ಲಮ್ಮ ಗಿಲ್ಲಿಯವರಿಗೆ ಆಮ್ಲೆಟ್ ತಂದು ಕೊಡೋಕೆ ಹೇಳಿದ್ರು. ಜಾನ್ವಿ ಸ್ವಲ್ಪ ಖಾರ ಜಾಸ್ತಿ ಹಾಕಿಸ್ಕೊಂಡು ಬಾ ಅಂತ ಹೇಳಿದ್ರು. ಜಾನ್ವಿ ಅವರ ಆಮ್ಲೆಟ್ಗೆ ಗಿಲ್ಲಿ ನಟ ಎಕ್ಕಾಮಕ್ಕ ಪೆಪ್ಪರ್ ಪುಡಿ ಹಾಕ್ಕೊಂಡು ತೊಗೊಂಡು ಹೋಗಿ ಕೊಟ್ಟರು. ಇದನ್ನು ತಿಂದು ಜಾನ್ವಿ ಕೋಪದಲ್ಲಿರಬೇಕಾದಾಗ ಅಲ್ಲೇ ಇದ್ದ ಅಶ್ವಿನಿ ಗೌಡ ಅವರು ಈ ಖಾರ ಅವನಿಗೆ ತಿನ್ನಿಸು ಅಂತ ಎಲ್ಲರನ್ನೂ ರೊಚ್ಚಿಗೆಬ್ಸಿ ಕರ್ಕೊಂಡು ಹೋಗಿ ಗಿಲ್ಲಿ ಮತ್ತು ಕಾವ್ಯ ಜಾನ್ವಿ ತಟ್ಟೆನಲ್ಲಿದ್ದ ಖಾರ ತಿನ್ನೋ ಹಾಗೆ ಮಾಡ್ತಾರೆ. ಅದನ್ನ ಕೂಲಾಗೆ ತೆಗೆದುಕೊಳ್ಳೋ ಗಿಲ್ಲಿ ಖಾರ ತಿಂದಾದ್ಮೇಲೆ ರೆಸ್ಟ್ ರೂಮ್ಗೆ ಹೋಗಿ ಉಗಿದು ಬರ್ತಾರೆ. ಈಗ ಇಡೀ ಒಂಟಿ ಗುಂಪು ಈ ವಿಚಾರನ ತೀರಾ ಪರ್ಸನಲ್ ಆಗಿ ತಗೋತಾರೆ. ಗಿಲ್ಲಿ ಅವರು ಇನ್ನೂ ಪೆಪ್ಪರ್ ಪುಡಿ ತಿನ್ನೋ ಹಾಗೆ ಮಾಡ್ತಾರೆ. ಕಾವ್ಯಾಗೂ ಕೂಡ ಪೆಪ್ಪರ್ ಪುಡಿ ತಿನ್ನಿಸಿ ನೀನು ಗಿಲ್ಲಿನ ಕಂಟ್ರೋಲ್ ಮಾಡಬೇಕು, ಇಲ್ಲಾಂದರೆ ಈ ರೀತಿ ಶಿಕ್ಷೆ ನಿನಗೂ ಸಿಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಇಷ್ಟಕ್ಕೂ ಬಗ್ಗದ ಗಿಲ್ಲಿ ಅಲ್ಲೂ ಕೂಡ ಕೂಲಾಗಿ ತಗೊಳ್ತಾ ಕಾವ್ಯಾಗೆ ನೀನು ತಲೆ ಕೆಡಿಸ್ಕೋಬೇಡ, ನಮ್ಮ ಹತ್ರ ಚಿಕನ್ ಇದೆ, ಟೊಮೆಟೊ ಇದೆ ಅಂತ ಪಂಚ್ ಡೈಲಾಗ್ ಹೊಡಿತಾರೆ. ಇದರಿಂದ ಹೆಚ್ಚು ತಾಳ್ಮೆ ಕಳೆದುಕೊಳ್ಳೋ ಧ್ರುವಂತ್, ನಮ್ಮಿಂದಾನೇ ನಿಮಗೆ ಚಿಕನ್ ಟೊಮೆಟೊ ಎಲ್ಲ, ನೀವು ಟಾಯ್ಲೆಟ್ಗೆ ಹೋಗಬೇಕಾದ್ರೂ ನಮ್ಮ ದಯೆಯಿಂದಾನೇ ಹೋಗಬೇಕು ಅನ್ನೋ ಥರದ ಮಾತುಗಳನ್ನ ಆಡ್ತಾರೆ. ಇಲ್ಲಿ ಗಿಲ್ಲಿ ಅವರು ಕಾಮಿಡಿನ ಒಂದು ಹಂತಕ್ಕಿಂತ ಜಾಸ್ತಿ ತಗೊಂಡು ಹೋಗಿದ್ದು ಒಂದು ತಪ್ಪಾದರೆ, ಒಂಟಿಗಳು ಜಂಟಿಗಳನ್ನು ತಮ್ಮ ಪರ್ಸನಲ್ ಅಸಿಸ್ಟೆಂಟ್ಗಳ ಥರ ಬಳಸ್ಕೊಳ್ತಾ ಅವ್ರ ಕೈನಲ್ಲಿ ಇಲ್ಲ ಸಲ್ಲದ ಕೆಲಸ ಮಾಡಿಸ್ಕೊಳ್ತಾ ಗಿಲ್ಲಿ ಮಾಡಿದ ತಮಾಷೆಗಳನ್ನ ಪರ್ಸನಲ್ ಆಗಿ ತಗೊಳ್ತಾ ಟ್ರಿಗರ್ ಆಗಿ ಅವರನ್ನು ಮಟ್ಟ ಹಾಕೋಕೆ ಹೋಗಿದ್ದು ಮತ್ತೊಂದು ತಪ್ಪು. ಇದು ಹಾಗೆ ಮುಂದುವರಿತಾ ಗಿಲ್ಲಿ ಕಾಕ್ರೋಚ್ ಸುದಿಗೆ ಆಮ್ಲೆಟ್ ತಿನ್ನೋ ನಿಮಗೆ ಎಷ್ಟಿರಬೇಕಾದ್ರೆ ಚಿಕನ್ ತಿನ್ನೋ ನಮಗೆ ಎಷ್ಟಿರಬೇಡ ಅನ್ನೋ ಡೈಲಾಗ್ ಹೇಳಿದಾಗ ದೊಡ್ಡ ಮಟ್ಟದಲ್ಲಿ ಟ್ರಿಗರ್ ಆಗೋ ಅಶ್ವಿನಿ ಗೌಡ ಅವರು ಗಿಲ್ಲಿ ಮತ್ತು ಕಾವ್ಯ ಇಬ್ಬರನ್ನ ಗಾರ್ಡನ್ ಏರಿಯಾ ಕರ್ಕೊಂಡು ಹೋಗಿ ಗಿಲ್ಲಿ ಅವರನ್ನ ಬಿಸಿಲಲ್ಲಿ ಅರ್ಧ ಮಂಡಿ ಊರೋ ಹಾಗೆ ಮಾಡ್ತಾರೆ. ಇಲ್ಲಿ ಅಶ್ವಿನಿ ಅವರು ಗಿಲ್ಲಿ ಅವರನ್ನ ಒಳ್ಳೆ ಕೈದಿ ಹಾಗೆ ನಡೆಸ್ಕೊಂಡ್ರು. ತಾವು ಒಳ್ಳೆ ಜೈಲರ್ ರೀತಿ ನಡೆದುಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಗಿಲ್ಲಿ ಅವರನ್ನ ಶತಾಯಗತಾಯ ಬಗ್ಸೋ ಶಪಥ ತಗೊಂಡಿರೋ ಹಾಕೊಂಡು ಬಂದರು ಅಶ್ವಿನಿ ಗೌಡ ಅವರು. ಇಷ್ಟೆಲ್ಲ ಇವರಿಂದ ಕಿರುಕುಳ ಅನುಭವಿಸ್ತಿದ್ರು ಕೂಡ ಜಗ್ಗದ ಗಿಲ್ಲಿ ಅಲ್ಲೂ ಕೂಡ ನಾನು ಸಾರಿ ಕೇಳೋದಿಲ್ಲ ಅಂತ ಹೇಳಿದಾಗ ಟ್ರಿಗರ್ ಆಗಿದ್ದ ಅಶ್ವಿನಿ ಕೋಪ ನೆತ್ತಿಗೆ ಇರುತ್ತೆ. ಇನ್ನು ವಿಷಯ ವಿಕೋಪಕ್ಕೆ ತಿರುಗ್ತಾ ಇದೆ ಅಂದಾಗ ಗಿಲ್ಲಿ ಸಾರಿ ಕೇಳ್ತಾರೆ. ಅದನ್ನು ಕೂಡ ಕನ್ನಡದಲ್ಲಿ ಸಾರಿ ಕೇಳು ಅಂತ ಕೇಳ್ತಾರೆ ಅಶ್ವಿನಿ ಗೌಡ ಅವರು. ಇದರ ಮಧ್ಯದಲ್ಲಿ ಗಿಲ್ಲಿ ಮಾಡೋ ಕಾಮಿಡಿ ಪ್ರಮಾದಗಳಿಂದ ತಮಗೆ ಶಿಕ್ಷೆ ಆಗ್ತಿದೆ ಅಂತ ಕಾವ್ಯ ಗಿಲ್ಲಿ ಮೇಲೆ ಎಗರು ಬೀಳ್ತಾರೆ. ಗಿಲ್ಲಿದು ಇವತ್ತು ಟೈಮ್ ಎಷ್ಟು ಕೆಟ್ಟಿತ್ತು ಅಂತಂದರೆ ಮಲ್ಲಮ್ಮ ಕೂಡ ಅವ್ರ ಮೇಲೆ ತಿರುಗಿ ಬೀಳ್ತಾ, ನಾನು ಕೇಳಿದ್ರೂ ಕೂಡ ಇಷ್ಟು ಹೊತ್ತು ನೀನು ಬಿಸಿ ನೀರು ತಂದು ಕೊಟ್ಟಿಲ್ಲ, ಕ್ಷಮೆ ಕೇಳು, ಇದು ನಿನಗೆ ಎಚ್ಚರಿಕೆ ಅಂತ ಹೇಳ್ತಾರೆ. ಇದಕ್ಕೆ ಶಿಕ್ಷೆಯಾಗಿ ಎಲ್ಲ ಒಂಟಿಗಳು ಸೇರಿ ಮಲ್ಲಮ್ಮನ ಕೈಲಿ ಗಿಲ್ಲಿ ಮುಖಕ್ಕೆ ಜೋಕರ್ ರೀತಿ ಬಣ್ಣ ಹೊಡೆಸಿ ತಲೆಗೆ ಎಣ್ಣೆ ಹಚ್ಚಿಸ್ತಾರೆ. ಇಷ್ಟಕ್ಕೆ ನಿಲ್ಲದ ಒಂಟಿಗಳ ಅಬ್ಬರ ಗಾರ್ಡನ್ ಏರಿಯಾದಲ್ಲೂ ಮುಂದುವರಿಯುತ್ತೆ. ಇಲ್ಲಿ ಕಾಕ್ರೋಚ್ ಸುಧಿ ಅವರು ಗಿಲ್ಲಿ ಮತ್ತು ಕಾವ್ಯ ಅವರನ್ನು ನೋಡಿದ್ರೆ ಬಸ್ ಸ್ಟ್ಯಾಂಡಲ್ಲಿ ಪಿಕ್ ಪಾಕೆಟ್ ಮಾಡೋರ್ ಥರ ಕಾಣಿಸ್ತಾರೆ ಅನ್ನೋ ಅರ್ಥ ಬರೋ ಮಾತುಗಳನ್ನ ಆಡ್ತಾರೆ. ಇದರಿಂದ ಸ್ವಲ್ಪ ವಿಚಲಿತರಾಗೋ ಗಿಲ್ಲಿ ಇದು ತೀರಾ ಪರ್ಸನಲ್ ಆಗ್ತಿದೆ, ಸ್ವಲ್ಪ ಪ್ರೊಫೆಷನಲ್ ಆಗಿ ಮಾತಾಡಿ ಅಂತ ಹೇಳ್ತಾರೆ. ಆದರೂ ಕೂಡ ಕಾಕ್ರೋಚ್ ತಮ್ಮ ಮಾತಿನ ದಾಳಿ ಮುಂದುವರಿಸ್ತಾರೆ. ಅದನ್ನು ಅಶ್ವಿನಿ ಗೌಡ ಸಮೇತ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಆಗ ಗಿಲ್ಲಿ ಎಲ್ಲಕ್ಕೂ ಒಂದು ಲಿಮಿಟ್ ಇದೆ, ನಾವು ಸ್ಟ್ರಿಕ್ಟ್ ಆದರೆ ಕಷ್ಟ ಅಂತ ಹೇಳ್ತಾರೆ. ಈಗ ಗಿಲ್ಲಿನ ಇನ್ನೂ ಗೋಳು ಹೊಯ್ಕೊಳ್ಳೋ ಪ್ರೋಗ್ರಾಮ್ ಭಾಗ ಆಗಿ ಧ್ರುವನ್ ಗಿಲ್ಲಿ ಅವ್ರನ್ನ ಸ್ಪಂದನ ಕೈ ಹಿಡ್ಕೊಂಡು ಲಾವಣ್ಯಗೆ ಕೈ ಕೊಟ್ಟ ಅಂತ ಹೇಳು ಅಂತ ಹೇಳ್ತಾರೆ. ಲಾವಣ್ಯ ನನ್ನ ಹೆಂಡತಿ ಹೆಸರು, ಅದನ್ನು ಹೇಳಬೇಡಿ ಅಂತ ಕಾಕ್ರೋಚ್ ತಕರಾರು ತೆಗಿತಾರೆ. ಆದರೆ ಅಷ್ಟರಲ್ಲಿ ಗಿಲ್ಲಿ ಸ್ಪಂದನ ಕೈ ಹಿಡ್ಕೊಂಡು ಲಾವಣ್ಯ ಕೈ ಕೊಟ್ಲು ಅಂತ ಹೇಳ್ತಾರೆ. ಅದಕ್ಕೆ ಕಾಕ್ರೋಚ್ ಮತ್ತೆ ತಕರಾರು ತೆಗಿತಾರೆ. ಆಗ ಗಿಲ್ಲಿ ಧ್ರುವಂತ್ ಹೇಳ್ಕೊಟ್ಟಿದ್ದನ್ನ ನಾನು ಹೇಳಿದ್ದು ಅಂತ ಹೇಳ್ತಾರೆ. ಇಲ್ಲಿ ಗಿಲ್ಲಿ ಅವರಿಗೆ ಕಾಕ್ರೋಚ್ ಹೆಂಡತಿ ಹೆಸರು ಲಾವಣ್ಯ ಅಂತ ಗೊತ್ತಿರಲಿಲ್ಲ, ಧ್ರುವಂತ್ ಹೇಳಿದಾಗೆ ಅವರು ಹೇಳಿದ್ರು. ಆದರೆ ಗಿಲ್ಲಿ ಮುಂಚೆ ಕಾಕ್ರೋಚ್ ಹೇಳಿದ ಮಾತುಗಳಿಗೆ ಪರ್ಸನಲ್ ಆಗ್ತಿದೆ, ನಾವು ಸ್ಟ್ರಿಕ್ಟ್ ಆಗಬೇಕಾಗತ್ತೆ ಅಂತ ಹೇಳಿದ್ರಿಂದ ಬೇಕು ಅಂತ ಅದಕ್ಕೆ ಪ್ರತೀಕಾರವಾಗಿ ಕಾಕ್ರೋಚ್ ಅವರ ಹೆಂಡತಿ ಲಾವಣ್ಯ ಹೆಸರು ತೆಗೆದ್ರು ಅನ್ನೋ ರೀತಿ ಕಾಕ್ರೋಚ್ ಸುಧಿ ಮತ್ತು ಅಶ್ವಿನಿ ಗೌಡ ಅದನ್ನು ಅರ್ಥೈಸ್ಕೊಳ್ತಾರೆ. ಜೋಡಿ ನಾಮಿನೇಷನ್ ವಿಚಾರ ಬಂದಾಗ ಇದನ್ನೇ ಕಾರಣವಾಗಿ ಕೊಡೋ ಅಶ್ವಿನಿ ಗೌಡ ಅವರು ಗಿಲ್ಲಿ ಮತ್ತು ಕಾವ್ಯ ಆ ವಿಚಾರಗಳನ್ನ ಪರ್ಸನಲ್ ಆಗಿ ತಗೊಂಡ್ರು ಅಂತ ಆರೋಪಿಸಿದ್ರು. ಅದಕ್ಕೂ ಗಿಲ್ಲಿ ತಾಳ್ಮೆಯಿಂದ ಯಾವ ವಿಚಾರ ನಾನು ಪರ್ಸನಲ್ ಆಗಿ ತಗೊಂಡೆ ಹೇಳಿ ಮೇಡಮ್ ಅಂತ ಕೇಳ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಕಾಕ್ರೋಚ್ ಹೆಂಡತಿ ವಿಚಾರ ಪ್ರಸ್ತಾಪ ಮಾಡಿದಾಗ ಗಿಲ್ಲಿ ಅವರು ಸ್ಪಷ್ಟವಾಗಿ ತಾವು ಸುದಿ ಅವರು ಹೇಳಿದ ಮಾತುಗಳು ಪರ್ಸನಲ್ ಆಗ್ತಿದೆ ಅಂತ ಹೇಳಿದ್ದು, ಅವರ ಹೆಂಡತಿ ಹೆಸರು ಲಾವಣ್ಯ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆದರೆ ಅಷ್ಟರಲ್ಲಾಗಲೇ ಗಿಲ್ಲಿ ಮೇಲೆ ತಾರ್ಕಕ್ಕೆ ಹೋಗಿ ಅವರನ್ನ ಪರ್ಸನಲ್ ಟಾರ್ಗೆಟ್ ಮಾಡೋ ಹಂತಕ್ಕೆ ಅಶ್ವಿನಿ ಹೋಗಿದ್ರಿಂದ ಅವ್ರ ಮೇಲೆ ಹಾಗೂ ಕಾವ್ಯ ಅವ್ರ ಮೇಲೆ ಸುಮ್ಮನೆ ಕೂಗಾಡ್ತಾರೆ. ತಾವು ಕಲಾವಿದೆ, ಹೋರಾಟಗಾರ್ತಿ, ಇಲ್ಲಿವರೆಗೂ ಎಲ್ಲ ನೋಡೇ ಬಂದಿರೋದು, ನಿಮ್ಮ ಕೈನಲ್ಲಿ ನೀತಿ ಪಾಠ ಹೇಳಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಇಲ್ಲ ಸಲ್ಲದ್ದು ಮಾತಾಡ್ತಾರೆ. ಜೊತೆಗೆ ಗೌರವ ಮರ್ಯಾದೆ ಕೊಟ್ಟು ಮಾತಾಡುವಂತ ಗಿಲ್ಲಿ ಅವರಿಗೆ ರೇಗ್ತಾರೆ. ಮರ್ಯಾದೆ ಕೊಟ್ಟಿರೋ ಹೊತ್ತಿಗೆ ನಾನು ನಿಮ್ಮನ್ನು ಮೇಡಮ್ ಅಂತ ಕರಿತಿರೋದು ಅಂತ ಗಿಲ್ಲಿ ಹೇಳ್ತಾರೆ. ಮರ್ಯಾದೆ ಕೊಡದಿದ್ರೆ ಏನಂತ ಕರಿತಿದ್ದೆ ಅಂತ ಕೇಳ್ತಾರೆ ಅಶ್ವಿನಿ ಗೌಡ. ಆಗ ಗಿಲ್ಲಿ ಮರ್ಯಾದೆ ಕೊಡದೇ ಇದ್ದಿದ್ರೆ ಹೋಗೇ ಬಾರೆ ಅಂತ ಕರಿತಿದ್ದೆ ಅಂತ ಹೇಳ್ತಾರೆ. ಅದಕ್ಕೂ ಕೋಪ ಮಾಡ್ಕೊಳ್ಳೋ ಅಶ್ವಿನಿ ಗೌಡ ಯಾರ ಹತ್ರ ಹೋಗೇ ಬಾರೆ ಅಂತ ಹೇಳ್ತಿದ್ಯಾ ಅಂತ ಮತ್ತೆ ತಲೆ ಬುಡ ಇಲ್ಲದ ರೀತಿ ಗಿಲ್ಲಿ ಮೇಲೆ ಹರಿಹಾಯ್ತಾರೆ. ಜೊತೆಗೆ ಕಾವ್ಯ ಅವ್ರ ಮೇಲೂ ಕೂಗಾಡ್ತಾರೆ. ಇಲ್ಲಿ ಕಾವ್ಯ ಅವರು ಅಶ್ವಿನಿ ಅವರಿಗೆ ತಿರುಗೇಟ್ ಕೊಡ್ತಾ ನೀವು ಕಿರ್ಚಾಡಿದ್ರೆ ಇಲ್ಲಿ ಯಾರು ಹೆದರೋಲ್ಲ ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಹಾಗೂ ಕಾವ್ಯ ಅವರ ಮಾತುಗಳು ಇಲ್ಲಿಂದ ಎಲ್ಲೆಲ್ಲೋ ಹೋಗಿ ನಿಲ್ಲತ್ತೆ. ಮತ್ತೆ ಈ ವಿಚಾರ ಪ್ರಕೋಪಕ್ಕೆ ಹೋಗ್ತಿದೆ ಅಂತಂದಾಗ ಅಶ್ವಿನಿ ಗೌಡ ಅವರ ಈಗೋನ ತಣಿಸಕ್ಕೋಸ್ಕರ ಗಿಲ್ಲಿ ನಟ ತಮ್ಮದಲ್ಲದ ತಪ್ಪಿಗೆ ಕ್ಷಮೆ ಕೇಳಿ ವಿಚಾರನ ಅಲ್ಲಿಗೆ ಮುಗಿಸೋ ಪ್ರಯತ್ನ ಮಾಡ್ತಾರೆ. ಇಷ್ಟಾದರೂ ಕೂಡ ಅಶ್ವಿನಿ ಗೌಡ ಅವರ ಕೋಪ ಶಮನ ಆದಾಗ ಕಾಣಿಸ್ಲಿಲ್ಲ. ಗಿಲ್ಲಿ ಅವರ ಮೇಲೆ ಇವ್ರ ಜಿದ್ದು ತೀರಾ ವಾಕರಿಕೆ ಬರೆಸೋ ಹಂತಕ್ಕೆ ಹೋಗುತ್ತೆ. ಮಲ್ಲಮ್ಮ ಅವ್ರ ಕೈನಲ್ಲಿ ಗಿಲ್ಲಿ ಅವ್ರಿಗೆ ಮಾಡಿಸಿದ ಜೋಕರ್ ಗೆಟಪ್ನ ಯಾಕೆ ತೆಗೆದೆ ಅಂತ ಗಿಲ್ಲಿ ಅವರನ್ನ ಮತ್ತೆ ದಮನ ಮಾಡೋಕೆ ಹೋದರು. ಗಿಲ್ಲಿ ಅವರು ನಯವಾಗಿ ನಂದು ಆಯಿಲಿ ಸ್ಕಿನ್ ಇರಿಟೇಷನ್ ಆಗಿತ್ತು, ಹಾಗಾಗಿ ತೆಗೆದೆ, ತೆಗೆಯೋಕೆ ಮುಂಚೆ ಕೇಳಿದೆ ಅಂತ ಹೇಳಿದ ಮೇಲೂ ನಾವು ಯಾರೂ ನಿನಗೆ ತೆಗಿ ಅಂತ ಹೇಳಿರಲಿಲ್ಲ, ನೀನು ತೆಗೆದಿದ್ದು ತಪ್ಪು ಅಂತ ಗೌರವ ಮರ್ಯಾದೆ ಇಲ್ಲದ ರೀತಿ ಗಿಲ್ಲಿ ಅವರನ್ನ ತುಚ್ಛವಾಗಿ ಮಾತಾಡಿಸಿದ್ರು. ಇಲ್ಲಿ ಕಾವ್ಯ ಕೂಡ ತಾಳ್ಮೆ ಕಳ್ಕೊಂಡು ಗಿಲ್ಲಿ ಅವರ ಮೇಲೆ ರೇಗಿ ತಪ್ಪಿಗೆ ಕ್ಷಮೆ ಕೇಳು ಅನ್ನೋ ಥರ ಹೇಳಿದ್ದು ನಮಗೆ ಅಷ್ಟು ಸರಿ ಕಾಣಿಸ್ಲಿಲ್ಲ. ಅಷ್ಟಾಗೂ ಕೂಡ ಮತ್ತೆ ಗಿಲ್ಲಿ ವಿಷಯ ಪ್ರಕೋಪಕ್ಕೆ ಹೋಗ್ತಿದೆ ಅನ್ನೋದನ್ನು ಅರಿತು ಕ್ಷಮೆ ಕೇಳಿದ್ರೂ ಕೂಡ ಅಶ್ವಿನಿ ಅವರು ತಪ್ಪನ್ನು ಒಪ್ಕೊಂಡು ತಿದ್ದುಕೊಳ್ಳೋ ಮನಸ್ಥಿತಿ ಬರೋ ತನಕ ನಾನು ಕ್ಷಮಿಸೋದಿಲ್ಲ ಅಂತ ದಿಮಾಕು ತುಂಬಿದ ಮಾತುಗಳಿಂದ ಹೇಳಿದ್ರು. ಅಶ್ವಿನಿ ಗೌಡ ಅವರು ಎಲ್ಲೋ ತಮ್ಮನ್ನು ತಾವೇ ಬಿಗ್ ಬಾಸ್ನ ರಾಜಮಾತೆ, ನಾನು ಆಡಿದ್ದೇ ಮಾತು, ನಾನು ಮಾಡಿದ್ದೇ ರೂಲ್ಸ್ ಅಂತ ಅಂದುಕೊಂಡ ಹಾಗೆ ಕಾಣಿಸುತ್ತೆ. ಎಲ್ಲರೂ ತಮ್ಮ ಅಡಿಯಾಳಾಗಿರಬೇಕು ಅನ್ನೋ ಥರ ಇದೆ ಅವರ ನಡವಳಿಕೆ. ಇದಕ್ಕೆ ತಕ್ಕ ಹಾಗೆ ಒಂಟಿ ಗುಂಪಿನಲ್ಲಿರೋರೆಲ್ಲ ಇವ್ರ ಮಾತಿಗೆ ಕೋಲೆ ಬಸವನ ಥರ ತಲೆ ಅಲ್ಲಾಡಿಸ್ತಾ ಅವರ ಸೇವಕರ ಥರ ಆಡ್ತಿರೋದು ನಿಜಕ್ಕೂ ವಿಪರ್ಯಾಸ. ಗಿಲ್ಲಿ ಅವರು ಮಾಡಿದ ಒಂದೇ ಒಂದು ತಪ್ಪು ಅಂದರೆ ಅವರು ಪರ್ಸ್ನಲ್ ಕೆಲಸಗಳನ್ನ ಹೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ಮಾಡೋದಿಲ್ಲ ಅಂತ ನೇರವಾಗಿ ಹೇಳಬೇಕಿತ್ತು. ಆದರೆ ಅವರು ಕಾಮಿಡಿ ರೀತಿಯಲ್ಲಿ ಅವರಿಗೆ ತಿರುಗುತ್ತರ ಕೊಡೋದಕ್ಕೆ ಹೋಗಿ ಅವರು ಇವರನ್ನು ಮತ್ತಷ್ಟು ಟಾರ್ಗೆಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಇಲ್ಲಿ ನಾವು ಅಭಿಷೇಕ್ ಅವರ ನಿಲುವನ್ನು ಸ್ವಾಗತಿಸ್ತೀವಿ. ಈ ರೀತಿ ದಬ್ಬಾಳಿಕೆಯ ವಿಷಯವನ್ನು ಗಿಲ್ಲಿ ಇವ್ರ ಹತ್ರ ತೋಡ್ಕೊಂಡಾಗ ಅಭಿಷೇಕ್ ಅವರು ಸ್ಪಷ್ಟವಾಗಿ ನನ್ನ ಬಳಿ ಯಾರಾದರೂ ಒಂಟಿಗಳು ಪರ್ಸ್ನಲ್ ಕೆಲಸಗಳನ್ನ ಕೇಳ್ಕೊಂಡು ಬಂದರೆ ನೇರವಾಗಿ ಆಗೋದಿಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಗಿಲ್ಲಿ ಅವರು ಕೂಡ ಇದೇ ಮಾಡಬೇಕಾಗಿತ್ತು. ಅಭಿಷೇಕ್ ಅವರು ಗಿಲ್ಲಿ ಅವರಿಗೆ ಒಳ್ಳೆಯ ಸಲಹೆ ಕೊಟ್ಟಿದ್ದರು. ನೀನು ಕಾಮಿಡಿ ಮಾಡಿಕೊಂಡು ಎಲ್ಲರ ಹತ್ರ ಚೆನ್ನಾಗಿದೆಯಾ ಅಂತ ನಿನ್ನನ್ನು ಗ್ರ್ಯಾಂಟೆಡ್ ಆಗಿ ತಗೊಂಡು ನಿನಗೆ ಈ ರೀತಿ ಮಾಡ್ತಾಯಿದ್ದಾರೆ, ಮುಂದಿನ ಸತಿ ಇದೇ ರೀತಿ ಆದರೆ ನನ್ನ ಹತ್ರ ಬಂದು ಹೇಳು, ನಾನು ಕೂಡ ನಿನ್ನ ಪರ ಫೈಟ್ ಮಾಡ್ತೀನಿ ಅಂತ ಹೇಳಿದರು. ಜೊತೆಗೆ ನಾಮಿನೇಷನ್ ಸಮಯ ಅಶ್ವಿನಿ ಗೌಡ ಅವರ ಜೊತೆಗೆ ದೊಡ್ಡ ಜಗಳ ಆದಾಗಲೂ ಅವರು ಗಿಲ್ಲಿ ಹತ್ರ ಬಂದು ಈ ಜಗಳದ ವಿಷಯದಲ್ಲಿ ನಾನು ನಿನ್ನ ಪರ ಇದ್ದೀನಿ ಅಂತ ಗಿಲ್ಲಿ ಅವರಿಗೆ ಹೇಳಿದರು. ಈ ವಿಚಾರದಲ್ಲಿ ಅಭಿ ಅವರ ನಿಲುವು ನಮಗೆ ಇಷ್ಟ ಆಯಿತು. ಒಂಟಿಗಳೆಲ್ಲ ಸೇರಿ ಗಿಲ್ಲಿ ಅವ್ರನ್ನ ಅಷ್ಟು ಟಾರ್ಗೆಟ್ ಮಾಡಿ ಸದೆ ಬಡಿಯೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಗಿಲ್ಲಿ ಅವರು ಎಲ್ಲೂ ತಾಳ್ಮೆ ಕಳೆದುಕೊಳ್ಳಿಲ್ಲ, ಜಗಳಕ್ಕೆ ಹೋಗಲಿಲ್ಲ. ಹಾಗಂತ ಅವರು ಹೇಳಿದ್ದಕ್ಕೆಲ್ಲ ತಲೆ ಕೂಡ ಆಡಿಸ್ಲಿಲ್ಲ. ತೀರಾ ಪರಿಸ್ಥಿತಿ ಕೈ ಮೀರ್ತಾ ಇದೆ ಅಂತಂದಾಗ ಬೇರೆ ವಿಧಿ ಇಲ್ಲದೆ ಹೆಸರಿಗೆ ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಆ ವಿಷಯನ ಮುಗಿಸೋಕೆ ಪ್ರಯತ್ನ ಪಟ್ಟರು. ಅಷ್ಟು ಕಾಮಿಡಿ ಮಾಡಿಕೊಂಡು ಅಷ್ಟು ಸಾಫ್ಟಾಗಿ ಎಲ್ಲರ ಜೊತೆ ಇರೋ ವ್ಯಕ್ತಿಯ ಒಳಗೆ ಕಾಣದಿರೋ ಹಾಗೆ ಎಷ್ಟು ಗಟ್ಟಿತನ ತುಂಬಿರುತ್ತೆ ಅಂತ ಗಿಲ್ಲಿ ಅವರು ಇವತ್ತು ತೋರಿಸ್ಕೊಟ್ರು. ಎಪಿಸೋಡ್ ಕೊನೆಯಲ್ಲಿ ಗಿಲ್ಲಿ ನಟ ಅವರು ಹೇಳಿದ ಮಾತು ತುಂಬಾ ಅರ್ಥಗರ್ಭಿತವಾಗಿತ್ತು. ಒಂಟಿಗಳಿಗೆ ಸೇವೆ ಮಾಡಿ ನಾಮಿನೇಷನ್ನಿಂದ ತಪ್ಪಿಸ್ಕೊಳ್ಳಬಹುದು, ಆದರೆ ಅವರಿಗೆ ನಾವು ಕಾಂಪಿಟೇಟರ್ ಆಗೋದು ಯಾವಾಗ, ಈಗ ನಾವು ಅವರ ಕಾಂಪಿಟೇಟರ್ ಅಂತ ಹೇಳಿದ್ದು ತುಂಬಾ ಇಷ್ಟ ಆಯಿತು. ಗಿಲ್ಲಿ ನಟ ಅವರು ಈಗ ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಅಂದರೆ ತಮ್ಮ ಕಾಮಿಡಿ ಕೆಲವು ಕಡೆ ಅತಿರೇಕಕ್ಕೆ ಹೋಗದ ಹಾಗೆ ನೋಡಿಕೊಂಡು ಕಂಟ್ರೋಲ್ ಮಾಡ್ಕೊಳ್ಳಬೇಕು. ಇಲ್ಲವಾದಲ್ಲಿ ಇವತ್ತಿನ ಹಾಗೆ ಅದು ಬ್ಯಾಕ್ ಫೈರ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗೆ ಕೆಲವು ಕಡೆ ತಮ್ಮ ಅಸಮಾಧಾನಗಳನ್ನು ನೇರವಾಗಿ ಹೇಳಬೇಕು. ಇಲ್ಲವಾದಲ್ಲಿ ಇವರನ್ನು ಎಲ್ಲರೂ ಅಭಿಯವರು ಹೇಳಿದಾಗೆ ಟೇಕನ್ ಫಾರ್ ಗ್ರಾಂಟೆಡ್ ಮಾಡಿಕೊಂಡು ಪದೇ ಪದೇ ಟಾರ್ಗೆಟ್ ಮಾಡೋ ಸಾಧ್ಯತೆ ಇರುತ್ತೆ. ಇನ್ನು ಬಿಗ್ ಬಾಸ್ ಈ ಸೀಸನ್ನ ಬಿಗ್ಗೆಸ್ಟ್ ಟ್ವಿಸ್ಟ್ ಕೊಟ್ಟರು. ಅದರ ಪ್ರಕಾರ ಈ ಸೀಸನ್ನ ಮೂರನೇ ವಾರದಲ್ಲೇ ಒಂದು ಫಿನಾಲೆ ಇದ್ದು ಅದರಲ್ಲಿ ಒಬ್ಬ ವಿನ್ನರ್ ಆಗ್ತಾರೆ. ಹಾಗಾಗಿ ಈಗಿರೋ ಯಾವ ಸ್ಪರ್ಧಿಗಳು ಕೂಡ ಸೇಫ್ ಅಲ್ಲ, ಎಲ್ಲರೂ ಗುಂಪು ಗುಂಪಾಗಿ ಅಥವಾ ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗ್ತಾರೆ.
ಎಲಿಮಿನೇಷನಿಂದ ಪಾರಾಗೋಕೆ ಈ ಮೂರು ವಾರ ಸರಣಿ ಟಾಸ್ಕ್ ಕೊಡ್ತಾರೆ. ಪ್ರತಿ ವಾರದ ಸರಣಿ ಟಾಸ್ಕ್ನಲ್ಲಿ ಗೆದ್ದವರು ಫೈನಲಿಸ್ಟ್ ಆಗ್ತಾರೆ. ಈ ಫೈನಲಿಸ್ಟ್ಗಳಲ್ಲಿ ಒಬ್ಬರು ಮೂರನೇ ವಾರದ ಫಿನಾಲಿನಲ್ಲಿ ಗೆದ್ದು ವಿನ್ನರ್ ಆಗ್ತಾರೆ ಅಂತ ಬಿಗ್ ಬಾಸ್ ಘೋಷಣೆ ಮಾಡಿದ್ರು. ಇನ್ನು ಮೂರನೇ ವಾರದ ಫಿನಾಲೆಗೆ ಅನರ್ಹ ಅನಿಸೋ ಮೂರು ಜೋಡಿಗಳನ್ನ ಆರು ಜನ ಜಂಟಿಗಳು ಒಬ್ಬೊಬ್ಬರು ಎರಡು ಜೋಡಿಗಳನ್ನು ಆಯ್ಕೆ ಮಾಡೋ ಮೂಲಕ ಮಾಡಬೇಕಿತ್ತು. ಅದರಲ್ಲಿ ಬಹುತೇಕರು ಸ್ಪಂದನಾ ಮಾಲು ಮತ್ತು ಕರಿಬಸಪ್ಪ ಆರ್ ಜೆ ಅಮಿತ್ ಹೆಸರನ್ನ ಹೇಳಿದ್ರು. ಇದರಲ್ಲಿ ಸ್ಪಂದನಾ ಅವರನ್ನು ಬಿಟ್ಟು ಮಿಕ್ ಮೂರು ಕೂಡ ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲದೆ ಇದ್ದ ಕಾರಣ ಈ ಆಯ್ಕೆಗಳು ಸಮಂಜಸ ಅಂತ ಅನ್ನಿಸ್ತು. ಇನ್ನು ಅಶ್ವಿನಿ ಗೌಡ ಅವರು ಪರ್ಸನಲ್ ಟಾರ್ಗೆಟ್ ಮಾಡಿದ ಕಾರಣ ಗಿಲ್ಲಿ ನಟ ಮತ್ತು ಕಾವ್ಯ ಜೋಡಿ ಕೂಡ ಅನರ್ಹರ ಪಟ್ಟಿ ಪಡಿಬೇಕಾಯ್ತು. ಇದರಲ್ಲಿ ಮಲ್ಲಮ್ಮ ಕೂಡ ಸೇರಿದ್ರು. ಈ ಪಟ್ಟಿಗೆ ಬರಬೇಕಾಗಿದ್ದ ಇನ್ನೊಂದು ಜೋಡಿ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಜೋಡಿ. ಅದೃಷ್ಟವಶಾತ್ ಅಶ್ವಿನಿ ಗೌಡ ಅವರು ಗಿಲ್ಲಿ ನಟ ಮತ್ತು ಕಾವ್ಯ ಅವರನ್ನ ಟಾರ್ಗೆಟ್ ಮಾಡಿದ ಕಾರಣ ಉಳ್ಕೊಂಡ್ರು. ಆದರೆ ಡಾಗ್ ಸತೀಶ್ ಅವರ ಕಾರಣದಿಂದ ತಾನು ಬಾತ್ರೂಮಲ್ಲಿ ಲಾಕ್ ಆಗಿದ್ದೆ, ಹಾಗಾಗಿ ಕಾಣಿಸ್ಕೊಳ್ಳಕ್ ಆಗ್ಲಿಲ್ಲ ಅಂತ ಹೇಳಿ ಡಾಗ್ ಸತೀಶ್ ಅವರ ಗ್ರ್ಯಾಂಡ್ ಮೇಕಪ್ ಪ್ರೋಸೆಸ್ನ ಒಂದೊಂದಾಗಿ ಹೇಳಿ ಅವರು ಮಾಡಿದ ಕಾಮಿಡಿ ಮಾತ್ರ ಈ ಸೀಸನ್ನ ಈಗಿನವರೆಗಿನ ಅತಿ ದೊಡ್ಡ ಕಾಮಿಡಿ ಕ್ಷಣ ಆಗಿತ್ತು ಅಂತ ಹೇಳಬಹುದು. ಚಂದ್ರಪ್ರಭಾ ಅವರ ನ್ಯಾಚುರಲ್ ಕಾಮಿಡಿ ಟೈಮಿಂಗ್ಗೆ ಒಂದು ದೊಡ್ಡ ಸಲಾಮ್ ಅಂತಾನೆ ಹೇಳಬಹುದು. ಅಷ್ಟು ಅದ್ಭುತವಾಗಿ ಅವರು ಡಾಗ್ ಸತೀಶ್ ತಮ್ಮನ್ನು ತಾವು ಅಲಂಕಾರ ಮಾಡಿಕೊಳ್ಳೋದನ್ನ ವಿವರಿಸಿದ್ರು. ಇನ್ನು ಈ ಮೂರು ವಾರಗಳ ಕಾಲ ಎಲಿಮಿನೇಷನ್ ಹೇಗೆ ನಡೆಯುತ್ತೆ ಅನ್ನೋದನ್ನ ಬಿಗ್ ಬಾಸ್ ತಿಳಿಸ್ಲಿಲ್ಲ. ಜೊತೆಗೆ ವಾರದ ನಾಮಿನೇಷನ್, ಜನಗಳ ವೋಟಿಂಗ್ ಹಾಗೂ ಎಲಿಮಿನೇಷನ್ ಬಗ್ಗೆನೂ ಏನೂ ಮಾಹಿತಿ ಕೊಡಲಿಲ್ಲ. ಹಾಗಾಗಿ ಈ ಮೂರು ವಾರ ನಾಮಿನೇಷನ್ ಇರುತ್ತಾ ಅನ್ನೋದೇ ಈಗ ವೀಕ್ಷಕರ ಮನಸ್ಸಲ್ಲಿ ಬರೋ ಪ್ರಶ್ನೆ. ಈ ಮೂರು ವಾರ ನಾಮಿನೇಷನ್, ಜನಗಳ ವೋಟಿಂಗ್ ಮತ್ತು ಎಲಿಮಿನೇಷನ್ ಇಲ್ಲ ಅಂದರೆ ಮೂರನೇ ವಾರದ ಕೊನೆಯಲ್ಲಿ ಫೈನಲಿಸ್ಟ್ಗಳು ಆಯ್ಕೆ ಆದಮೇಲೆ ಅವರಲ್ಲಿ ವಿನ್ನರ್ ಆಯ್ಕೆಗೆ ಮಾತ್ರ ವೋಟಿಂಗ್ ಮಾಡಿಸ್ತಾರಾ ಗೊತ್ತಿಲ್ಲ. ಆ ರೀತಿ ಏನಾದರೂ ಆದರೆ ಅದು ಮೋಸ ಆಗಲ್ವಾ? ಈಗ ಅಧಿಕಾರದ ಚುಕ್ಕಾಣಿ ಒಂಟಿಗಳ ಕೈನಲ್ಲಿ ಇರೋ ಕಾರಣ ಅವರು ತಮಗೆ ಬೇಕಾದ ಹಾಗೆ ಜೋಡಿಗಳನ್ನ ಅನರ್ಹ ಮಾಡಿ ಟಾಸ್ಕ್ಗಳಲ್ಲಿ ತಾವೇ ಮೇಲ್ಗೈ ಸಾಧಿಸಿ ತಾವೇ ಎಲ್ಲ ಫೈನಲಿಸ್ಟ್ಗಳಾದರೆ ಅದಕ್ಕೆ ಮುಂಚೆನೇ ಪ್ರತಿ ವಾರ ವೋಟಿಂಗ್ಗಳ ಮೂಲಕ ಜನಗಳು ಎಲಿಮಿನೇಟ್ ಮಾಡೋ ಅಧಿಕಾರ ಇಲ್ಲ ಅಂದರೆ ಮೂರನೇ ವಾರದ ಫೈನಲಿಸ್ಟ್ಗಳಲ್ಲಿ ಒಬ್ಬ ವಿನ್ನರ್ ಆಗೋದು ಎಷ್ಟು ನ್ಯಾಯಯುತ? ಎಲ್ಲೋ ಯಾಕೋ ಈ ಒಂಟಿ ವರ್ಸಸ್ ಜಂಟಿ ಕೂಡ ಕಳೆದ ಸೀಸನ್ನ ಸ್ವರ್ಗ ನರಕದ ಹಾದಿನೇ ಹಿಡಿತಾ ಇದೆ ಅಂತ ನಮ್ಮ ಅನಿಸಿಕೆ. ಇನ್ನು ಈ ವಾರದ ಸರಣಿ ಟಾಸ್ನ ಭಾಗ ಆಗಿ ಸಿಕ್ಕಿನ ಕಾಳಗ ಟಾಸ್ಕ್ ಕೊಟ್ಟರು ಬಿಗ್ ಬಾಸ್. ಇದರಲ್ಲಿ ಒಂಟಿಗಳಿಂದ ಕಾಕ್ರೋಚ್ ಧನುಷ್ ಮತ್ತು ಧನ್ವಂತ ಆಡಿದ್ರೆ, ಜಂಟಿಗಳ ಗುಂಪಿನಿಂದ ಡಾಗ್ ಸತೀಶ್, ಚಂದ್ರಪ್ರಭಾ, ಮಂಜುಭಾಷಿಣಿ, ರಾಶಿಕಾ, ಅಭಿಷೇಕ್ ಮತ್ತು ಅಶ್ವಿನಿ ಆಡಿದ್ರು. ಒಂಟಿಗಳು ಮೂರೇ ಜನ ಇದ್ದ ಕಾರಣ ಸಿಕ್ಕು ಬಿಡಿಸ್ಕೊಳ್ಳೋದು ಇವರಿಗೆ ಸುಲಭ ಆಗಿದ್ದ ಕಾರಣ ನಿರೀಕ್ಷೆಯಂತೆ ಸುಲಭವಾಗಿ ಒಂಟಿಗಳು ಈ ರೌಂಡ್ ಗೆದ್ದರು ಮತ್ತು ಅಭಿ ಅಶ್ವಿನಿ ಜೋಡಿನ ಫೈನಲಿಸ್ಟ್ ರೇಸಿಂದ ಆಚೆ ಇಟ್ಟರು. ಇನ್ನುಳಿದಂತೆ ಇವತ್ತಿನ ಎಪಿಸೋಡ್ನಲ್ಲಿ ನಡೆದ ಇತರ ಇಂಟ್ರೆಸ್ಟಿಂಗ್ ಘಟನೆಗಳು ಅಂತಂದರೆ, ಗಿಲ್ಲಿ ಅವರು ಮಲ್ಲಮ್ಮ ಅವರಿಗೆ ಮೇಕಪ್ ಮಾಡದೇ ಇರೋ ನ್ಯಾಚುರಲ್ ಬ್ಯೂಟಿ ಮಲ್ಲಮ್ಮ ಅಂತ ಹೇಳಿದ್ದು, ಕರಿಬಸಪ್ಪ ಅವರು ಮೂಕನಾಗಬೇಕು ಜಗದಲ್ಲಿ ಜ್ವಾಕ್ಯಾಗಿರಬೇಕು ಹಾಡು ಹೇಳಿದ್ದು, ಕಾಕ್ರೋಚ್ ಸುಧಿಯವರು ಜಂಟಿಗಳಲ್ಲಿ ಒಬ್ಬರಾದ ಡಾಗ್ ಸತೀಶ್ ಮತ್ತು ಸ್ಪಂದನ ಅವರ ಡ್ರೆಸ್ ಅಷ್ಟು ಮಾಡರ್ನ್ ಆಗಿರೋದು ಬೇಕಾ ಅಂತ ಕೇಳಿದ್ದು, ಇವೆಲ್ಲ ವೀಕ್ಷಕರಿಗೆ ಒಳ್ಳೆಯ ಮನೋರಂಜನೆ ಒದಗಿಸ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.